ಪ್ರಿಯ ಸ್ನೇಹಿತರೆ, gfactaar ಚಾನಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಒಬ್ಬ ಅಪರಾಧಿ ಅಪರಾಧವನ್ನು ಏಕೆ ಮಾಡುತ್ತಾನೆ? ಅವನ ಅಪರಾಧದ ಉದ್ದೇಶವೇನು? ಸಂತನು ಏಕೆ ಸೇವೆ ಮಾಡುತ್ತಾನೆ? ಇವರ ಸೇವೆಯ ಉದ್ದೇಶವೇನು? ನಾನೇಕೆ ಈ ವಿಡಿಯೋ ಮಾಡುತ್ತಿದ್ದೇನೆ? ನನ್ನ ಈ ವಿಡಿಯೋದ ಉದ್ದೇಶವೇನು? ನೀವು ಈ ವಿಡಿಯೋವನ್ನು ನೋಡುವ ಉದ್ದೇಶವೇನು? ಒಬ್ಬ ಅಪರಾಧಿ, ಸಂತ, ನಾನು, ನೀವು ಅಥವಾ ಬೇರೆಯವರು ಈ ಜಗತ್ತಿನಲ್ಲಿ ಏನೇ ಮಾಡಿದರೂ ಅವರ ಅಂತಿಮ ಗುರಿ, ಅದರ ಅಂತಿಮ ಗುರಿ ಸಂತೋಷಕ್ಕಾಗಿ. ಪ್ರತಿಯೊಬ್ಬ ವ್ಯಕ್ತಿಯು ಯಾವಾಗಲೂ ಸಂತೋಷವಾಗಿರಲು ಬಯಸುತ್ತಾನೆ. ಕಳ್ಳನು ಕದಿಯುತ್ತಾನೆ, ಏಕೆಂದರೆ ಅದು ತನಗೆ ಹಣ ಮತ್ತು ಸಂತೋಷವನ್ನು ನೀಡುತ್ತದೆ ಎಂದು ಅವನು ಭಾವಿಸುತ್ತಾನೆ. ಒಬ್ಬ ಸಂತನು ತನ್ನ ಸಂಪೂರ್ಣ ಜೀವನವನ್ನು ಇತರರ ಕಲ್ಯಾಣಕ್ಕಾಗಿ ಮೀಸಲಿಡುತ್ತಾನೆ, ಏಕೆಂದರೆ ಅದು ತನಗೆ ಸಂತೋಷವನ್ನು ನೀಡುತ್ತದೆ ಎಂದು ಅವನು ಭಾವಿಸುತ್ತಾನೆ. ಒಬ್ಬ ಸಂತ ಮತ್ತು ಅಪರಾಧಿ ಇಬ್ಬರು ಸಂತೋಷವಾಗಿರಲು ಬಯಸುತ್ತಾರೆ, ಆದರೆ ಅವರು ಏಕೆ ವಿಭಿನ್ನ ಮಾರ್ಗಗಳನ್ನು ಹೊಂದಿದ್ದಾರೆ? ನಮ್ಮ ಜೀವನದ ಅತಿ ದೊಡ್ಡ ರಹಸ್ಯ ಏನು ಗೊತ್ತಾ? ನಮ್ಮ ಜೀವನದ ದೊಡ್ಡ ನಿಗೂಢವೆಂದರೆ ನಮಗೆ ನಾವೇ ತಿಳಿದಿಲ್ಲ. ಬಹುಶಃ ನಮಗೆ ನಮ್ಮ ಸ್ವಭಾವ ಅಥವಾ ಮೂಲ ಸ್ವಭಾವ ತಿಳಿದಿಲ್ಲ. ನೀರಿನ ಸ್ವಭಾವವು ದ್ರವ ಎಂದು ನಮಗೆ ತಿಳಿದಿರುವಂತೆ ಮನುಷ್ಯನ ಮೂಲ ಸ್ವಭಾವ ಏನು ಎಂದು ನಮಗೆ ತಿಳಿದಿದೆಯೇ? ನಮ್ಮ ಮೂಲ ಸ್ವರೂಪ ಏನು? ಪ್ರತಿಯೊಬ್ಬ ವ್ಯಕ್ತಿಯೊಳಗೆ ಶಾಂತವಾದ ಶಕ್ತಿ ಇರುತ್ತದೆ. ಅದನ್ನು ನಾವು ನಮ್ಮ ಆಂತರಿಕ ಆತ್ಮ ಎಂದು ಕರೆಯುತ್ತೇವೆ. ಈ ಆತ್ಮ ಸಾಕ್ಷಿಯು ಪ್ರತಿಯೊಂದು ಸಂದರ್ಭದಲ್ಲೂ ಸರಿಯಾಗಿದೆ. ಈ ಆತ್ಮಸಾಕ್ಷಿಯು ಯಾವಾಗಲೂ ನಮಗೆ ಸರಿಯಾದ ಮಾರ್ಗವನ್ನು ತೋರಿಸುತ್ತದೆ. ನಾವು ಏನಾದರೂ ತಪ್ಪು ಮಾಡುತ್ತಿರುವಾಗ ಆ ಕೆಲಸವನ್ನು ಮಾಡಬೇಡಿ ಎಂದು ಯಾರೋ ಹೇಳುತ್ತಿರುವಂತೆ ನಮಗೆ ಭಾಸವಾಗುತ್ತದೆ. ನಮ್ಮಲ್ಲಿರುವ ಆಂತರಿಕ ಶಕ್ತಿಯು ಕೆಟ್ಟ ಕೆಲಸಗಳನ್ನು ಮಾಡದಂತೆ ತಡೆಯುತ್ತದೆ. ಪ್ರತಿಯೊಬ್ಬ ಮನುಷ್ಯನೊಳಗೆ ದೇವರ ಭಾಗವಿದೆ ಎಂದು ಹೇಳಲಾಗುತ್ತದೆ. ದೇವರ ಈ ಭಾಗವು ನಮ್ಮ ಆಂತರಿಕ ಆತ್ಮವಾಗಿದೆ ಅಥವಾ ಆತ್ಮಸಾಕ್ಷಿಯಾಗಿದೆ. ನಮ್ಮ ಸ್ವಭಾವ ಅಥವಾ ಸ್ವಭಾವವೆಂದರೆ ಶಾಂತ, ಶಕ್ತಿ, ಪ್ರೀತಿ, ನಿರ್ಭೀತ, ಸಾಮರಸ್ಯ, ಇತರರಿಗೆ ಸಹಾಯ ಮಾಡುವುದು ಮತ್ತು ಒಳ್ಳೆಯತನದಿಂದಿರುವುದು. ಈ ಮೂಕ ಮತ್ತು ಅದ್ಭುತವಾದ ಶಕ್ತಿಯು ಪ್ರತಿಯೊಬ್ಬ ಮಾನವನೊಳಗೆ ಇರುತ್ತದೆ. ಅವನು ಅಪರಾಧಿಯಾಗಿರಲಿ ಅಥವಾ ಸಂತನಾಗಿರಲಿ ಅಥವಾ ಬೇರೆ ಯಾರೇ ಆಗಿರಲಿ. ಆದರೆ ಸಂತನು ಸರಿಯಾದ ಮಾರ್ಗವನ್ನು ಏಕೆ ಅನುಸರಿಸುತ್ತಾನೆ ಮತ್ತು ಅಪರಾಧಿ ತಪ್ಪು ಮಾರ್ಗವನ್ನು ಏಕೆ ಅನುಸರಿಸುತ್ತಾನೆ? ಏಕೆಂದರೆ ಸಂತನು ತನ್ನ ಆತ್ಮಸಾಕ್ಷಿಯ ಧ್ವನಿಯನ್ನು ಕೇಳುತ್ತಾನೆ, ಆದರೆ ಅಪರಾಧಿಯು ಆ ಧ್ವನಿಯನ್ನು ಕೇಳುವುದಿಲ್ಲ. ವಾಸ್ತವವಾಗಿ ನಾವು ನಮ್ಮ ಆತ್ಮಸಾಕ್ಷಿಯ ಧ್ವನಿಯನ್ನು ನಿರ್ಲಕ್ಷಿಸಿದಾಗ ನಮ್ಮ ಆತ್ಮಸಾಕ್ಷಿಯೊಂದಿಗಿನ ನಮ್ಮ ಸಂಪರ್ಕವು ದುರ್ಬಲವಾಗುತ್ತದೆ. ನಾವು ಎರಡನೇ ಬಾರಿಗೆ ಏನಾದರೂ ಕೆಟ್ಟದ್ದನ್ನು ಮಾಡಲು ಹೊರಟಾಗ ನಾವು ಮತ್ತೆ ನಮ್ಮ ಆತ್ಮಸಾಕ್ಷಿಯ ಧ್ವನಿಯನ್ನು ಅನುಭವಿಸುತ್ತೇವೆ. ಆದರೆ ಈ ಬಾರಿ ಆ ಧ್ವನಿ ಅಷ್ಟು ಬಲವಾಗಿಲ್ಲ, ಏಕೆಂದರೆ ನಮ್ಮ ಆತ್ಮಸಾಕ್ಷಿಯೊಂದಿಗಿನ ನಮ್ಮ ಸಂಪರ್ಕವು ದುರ್ಬಲವಾಗಿದೆ. ನಾವು ನಮ್ಮ ಆತ್ಮಸಾಕ್ಷಿಯ ಧ್ವನಿಯನ್ನು ನಿರ್ಲಕ್ಷಿಸುತ್ತಾ ಹೋದಂತೆ ನಮ್ಮ ಆತ್ಮಸಾಕ್ಷಿಯೊಂದಿಗಿನ ನಮ್ಮ ಸಂಪರ್ಕವು ದುರ್ಬಲಗೊಳ್ಳುತ್ತದೆ ಮತ್ತು ಆ ಧ್ವನಿಯನ್ನು ನಾವು ಕೇಳದ ದಿನ ಬರುತ್ತದೆ. ನಮ್ಮ ಅಂತರಂಗದೊಂದಿಗಿನ ನಮ್ಮ ಸಂಪರ್ಕವು ದುರ್ಬಲಗೊಂಡಂತೆ ನಾವು ಖಿನ್ನತೆಗೆ ಒಳಗಾಗಲು ಪ್ರಾರಂಭಿಸುತ್ತೇವೆ ಮತ್ತು ಭೌತಿಕ ವಿಷಯಗಳಲ್ಲಿ ಸಂತೋಷವನ್ನು ಹುಡುಕಲು ಪ್ರಾರಂಭಿಸುತ್ತೇವೆ. ನಾವು ಸಮಸ್ಯೆಗಳನ್ನು ಪರಿಹರಿಸಲು ಅಸಮರ್ಥರಾಗುತ್ತೇವೆ. ಇದರಿಂದಾಗಿ ಒತ್ತಡ ನಮ್ಮ ಒಡನಾಡಿಯಾಗುತ್ತದೆ. ಇಂದು ನಮ್ಮ ಜೀವನವು ನಾವು ಓಡುತ್ತಲೇ ಇರುವ ಯಂತ್ರದಂತೆ ಮಾರ್ಪಟ್ಟಿದೆ. ಆದರೆ ನಾವು ಎಲ್ಲಿಗೆ ಹೋಗಬೇಕು ಎಂದು ನಮಗೆ ತಿಳಿದಿಲ್ಲ. ಹಣ ಸಂಗ್ರಹಿಸುವ ರೋಬೋಟ್ ಎಂದು ನಾವೇ ಕರೆದರೆ ಅತಿಶಯೋಕ್ತಿಯಾಗದು. ಇಂದು ನಾವು ಎಲ್ಲವನ್ನ ಹೊಂದಿದ್ದೇವೆ, ಆದರೆ ಹೆಚ್ಚಿನ ಜನರು ಸಂತೋಷವಾಗಿಲ್ಲ. ಯಾಕೆ ಹೀಗೆ? ಇದಕ್ಕೆ ಸರಳ ಕಾರಣವೆಂದರೆ ನಮ್ಮ ಅಂತರಂಗದೊಳಗಿನ ನಮ್ಮ ಸಂಪರ್ಕವು ದುರ್ಬಲವಾಗಿದೆ. ಆದ್ದರಿಂದ ನಾವು ಬಾಹ್ಯ ವಿಷಯಗಳಲ್ಲಿ ಮಾತ್ರ ಸಂತೋಷವನ್ನು ಹುಡುಕುತ್ತೇವೆ. ಕೋಪ ಬರುವುದು ಸಹಜ ಎಂದು ನಾವು ಭಾವಿಸುತ್ತೇವೆ. ಆದರೆ ಕೋಪಗೊಂಡವನು ಸಂತೋಷವಾಗಿರಲು ಸಾಧ್ಯವೇ? ಕೋಪಗೊಂಡ ನಂತರ ನಮ್ಮ ಇಡೀ ದಿನ ಅಥವಾ 2-3 ಗಂಟೆಗಳು ಹಾಳಾಗುತ್ತವೆ. ಯಾಕೆ ಹೀಗೆ? ನಮ್ಮ ಸ್ವಭಾವವು ಶಾಂತವಾಗಿರಲು ಕಾರಣ ನಾವು ಕೋಪಗೊಂಡಾಗ ನಾವು ನಮ್ಮ ಆತ್ಮಸಾಕ್ಷಿಯ ಧ್ವನಿಯನ್ನು ನಿರ್ಲಕ್ಷಿಸುತ್ತೇವೆ. ವಾಸ್ತವವಾಗಿ ನಮ್ಮ ಆತ್ಮಸಾಕ್ಷಿಯ ಧ್ವನಿಯನ್ನು ನಾವು ಹೆಚ್ಚು ನಿರ್ಲಕ್ಷಿಸುತ್ತೇವೆ. ನಾವು ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ದುರ್ಬಲರಾಗಿರುತ್ತೇವೆ. ನಮ್ಮ ಸ್ವಭಾವವು ಸಂಪೂರ್ಣವಾಗಿ ಶುದ್ಧವಾಗಿದೆ. ಅಂದರೆ ಕೋಪ, ಅಸೂಯೆ ಮತ್ತು ದುರಾಶೆಗಳಿಗೆ ಸ್ಥಳವಿಲ್ಲ. ಆದರೆ ನಾವು ಕೋಪ, ದುರಾಸೆ ಮತ್ತು ಅಸೂಯೆಗಳನ್ನು ನಮ್ಮ ಸ್ವಭಾವವನ್ನಾಗಿಸಲು ಪ್ರಯತ್ನಿಸಿದಾಗ ನಾವು ಅತೃಪ್ತರಾಗುತ್ತೇವೆ. ಕಳ್ಳನು ತಾನು ಕಳ್ಳತನದಿಂದ ಸಂತೋಷ ಪಡುತ್ತೇನೆ ಎಂದು ಭಾವಿಸಿರಬಹುದು, ಆದರೆ ವಾಸ್ತವದಲ್ಲಿ ಅವನು ಕಳ್ಳತನದಿಂದ ತನ್ನ ಸಮಸ್ಯೆಗಳನ್ನು ಇನ್ನೂ ಹೆಚ್ಚಿಸುತ್ತಾನೆ. ನಾವು ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ಕೆಟ್ಟದಾಗಿ ಮಾತನಾಡುವಾಗ ನಮ್ಮ ಆತ್ಮಸಾಕ್ಷಿಯನ್ನು ನಾವು ಕೇಳದ ಕಾರಣ ನಮಗೆ ನಾವೇ ಹೆಚ್ಚು ಹಾನಿ ಮಾಡಿಕೊಳ್ಳುತ್ತೇವೆ. ಗೌತಮ ಬುದ್ಧರು ಬಹಳ ಒಳ್ಳೆಯ ಮಾತನ್ನು ಹೇಳಿದ್ದಾರೆ. ನಿಮ್ಮ ಕೋಪಕ್ಕೆ ನೀವು ಶಿಕ್ಷಿಸಲ್ಪಡುವುದಿಲ್ಲ, ಬದಲಿಗೆ ನಿಮ್ಮ ಕೋಪದಿಂದ ನೀವು ಶಿಕ್ಷಿಸಲ್ಪಡುತ್ತೀರಿ. ಸ್ನೇಹಿತರೆ, ನಾವು ಕೋಪಗೊಂಡರೆ, ಅಸೂಯೆ ಪಟ್ಟರೆ ಅಥವಾ ದುರಾಸೆಯಾದರೆ ದೇವರು ನಮ್ಮನ್ನು ಶಿಕ್ಷಿಸುತ್ತಾನೆ ಎಂದು ಹೆಚ್ಚಿನ ಜನರು ಭಾವಿಸುತ್ತಾರೆ. ಆದರೆ ಅದು ಹಾಗಲ್ಲ. ವಾಸ್ತವವಾಗಿ ನಾವು ಕೋಪಗೊಂಡಾಗ, ಅಸೂಯೆ ಪಟ್ಟಾಗ, ದುರಾಸೆಯಾದಾಗ ಅಥವಾ ಇನ್ನೇನಾದರೂ ಕೆಟ್ಟದ್ದನ್ನು ಮಾಡಿದಾಗ ನಮ್ಮ ಆತ್ಮಸಾಕ್ಷಿಯೊಂದಿಗಿನ ನಮ್ಮ ಸಂಪರ್ಕವು ದುರ್ಬಲಗೊಳ್ಳುತ್ತದೆ ಮತ್ತು ಇದು ನಮಗೆ ಶಿಕ್ಷೆಯಾಗಿದೆ. ನಮ್ಮ ದುಃಖ ಮತ್ತು ಸಮಸ್ಯೆಗಳಿಗೆ ನಾವೇ ಜವಾಬ್ದಾರರು. ಒಬ್ಬ ವ್ಯಕ್ತಿಯ ಸಂತೋಷವು ಅವನ ಆತ್ಮಸಾಕ್ಷಿಯೊಂದಿಗೆ ಅವನ ಸಂಪರ್ಕವು ಎಷ್ಟು ಪ್ರಬಲವಾಗಿದೆ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ಆತ್ಮಸಾಕ್ಷಿಯ ಧ್ವನಿಯನ್ನು ನಿರ್ಲಕ್ಷಿಸಿ ನಮ್ಮ ಕಾಲಿಗೆ ನಾವೇ ಕೊಡಲಿ ಏಟು ಮಾಡಿಕೊಳ್ಳುತ್ತೇವೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.